ಮೈಕ್ರೋ ಫೈನಾನ್ಸ್ ಅವಳಿ ಜಾಸ್ತಿ ಆಗಿದೆ ಒಬ್ರು ಮಹಿಳೆ ಜಿಲ್ಲೆಯವರು ಬೃತಪಟ್ಟಿದ್ದಾರೆ ಮಾಗಡಿಲ್ಲಿ ಕಿಡ್ನಿ ಮಾರ್ಕೊಂಡು ಮೈಕ್ರೋ ಫೈನಾನ್ಸ್ ಸಾಲ ಕಟ್ಟುವಂಥದ್ದು ಒಂದು ಕಂಪ್ಲೇಂಟ್ ಕೂಡ ದಾಖಲಾಗಿದೆ ರಾಜ್ಯದಲ್ಲಿ ಇದು ಮಿತೆ ಗಡಿತ ಅಂತ ನಾನು ಚರ್ಚೆ ಮಾಡಲ್ಲ ಸರ್ಕಾರ ನೋಡಬೇಕು ಜಿಲ್ಲಾ ಉಸ್ತುವಾರಿ ಸಚಿವರು ನೋಡಬೇಕು ಎಮ್ ಎಲ್ ಗಳು ನೋಡಬೇಕು ಇವತ್ತು ರಾಮನಗರ ಜಿಲ್ಲೆ ಒಂದೇ ಅಲ್ಲ ಇಡೀ ರಾಜ್ಯದ ಪ್ರತಿ ಭಾಗದಲ್ಲೂ ಮೈಕ್ರೋ ಫೈನಾನ್ಸ್ನ ಹಾವಳಿ ಯಾವ ಮಟ್ಟಕ್ಕೆ ಬಂದಿದೆ ಈಗ ಅದೆಂಥದ್ದೊಂದು ಗ್ಯಾರಂಟಿ ಎರಡು ಸಾವಿರ ರೂಪಾಯಿ ದುಡದಂತೆ ನಡೆದು ಕೊಡ್ತಾ ಅದು ಕೊಟ್ಟ ಮೇಲೆ ಮತ್ತೆ ಯಾತಿಗೆ ಮೈಕ್ರೋ ಫೈನಾನ್ಸಲ್ಲಿ ಸಾಲ ಮಾಡ್ತಾ ಇದ್ದಾರೆ ಜನ ನಾನು ಹದಿನೆಂಟರ ಮುಖ್ಯಮಂತ್ರಿ ಆದಾಗ ಯಾವ ಒಂದು ಬಡವರು ಪ್ರೈವೇಟಿನ ಸಾಲ ತಗೊಂಡಿರ್ತಕ್ಕಂಥದಕ್ಕೆ ಒಂದು ಬಾರಿ ಋಣಮುಕ್ತರನ್ನು ಮಾಡಬೇಕು ಅಂತ ಹೇಳಿ ಒಂದು ಕಾನೂನು ತಂದೆ ಬಿಲ್ ಪಾಸ್ ಮಾಡೋದು ಏನಾಯ್ತಾ ಬಿಲ್ಲು ಆ ಬಡವರ ಬಗ್ಗೆ ಚಿಂತನೆ ಮಾಡಿದ್ರ ನಂತರ ಕೇರಳಗೆ ನಮ್ಮ ಅವತ್ತಿನ ಸಹಕಾರಿ ಸಚಿವರು ಬಂಡಪ್ಪ ಅವರು ಕೇರಳ ಕಳಿಸಿ ಅಲ್ಲಿ ಯಾವ ಬಡ ಕುಟುಂಬಗಳು ರೈತರು ಪ್ರೈವೇಟಲ್ಲಿ ಸಾಲ ತಗೊಂಡಿರ್ತಾರೆ ಸಾಲ ತೀರಿಸಲಿಕ್ಕೆ ಆಗಿರೋದಿಲ್ಲ ಅವ್ರ ಮೇಲೆ ಯಾವುದೇ ರೀತಿ ಯಾರು ಹಿಂಸೆ ಕೊಡಬಾರದು ಅಂತ ಒಂದು ಕಮಿಷನ್ ಮಾಡಿದ್ದಾರೆ ಆ ರೀತಿ ಒಂದು ಕಮಿಷನ್ನ ರಾಜ್ಯದಲ್ಲೂ ತಂದು ಸಾಲ ತಗೊಂಡವ್ರ ಮೇಲೆ ಸಾಲ ತೀರಿಸಲಿಕ್ಕೆ ಆಗದೇ ಇದ್ದಾಗ ಯಾವ ರೀತಿ ಸರ್ಕಾರ ಅವ್ರ ನೆರವು ಬರಬೇಕು ಅಂತಕ್ಕಂಥ ಒಂದು ಯೋಜನೆ ತರಬೇಕು ಅಂತ ಹೊರಟೆ ಸರ್ಕಾರ ತೆಗೆದ್ರು ಇವತ್ತು ನಡೀತಾ ಇದೆ ಸರ್ಕಾರ ಇವತ್ತು ಅದೆಲ್ಲೋ ರಾಮನಗರದ ತಾವು ಯಾವುದೋ ಒಂದು ಕಡೆ ಆತ್ಮಹತ್ಯೆ ಆಗಿದೆ ಅಂತ ಅಂದರು ಮೇಳ ಆತ್ಮಹತ್ಯೆ ಯಾವನಾದರೂ ಒಬ್ಬ ನಿಮ್ಮ ಮಂತ್ರಿ ಏನೋ ರಾಮನಗರ ಉದ್ಧಾರ ಮಾಡೋರು ಅಂತಲ್ಲ ಮಾನಭಾವರುಗಳು ಯಾರಾದ್ರು ಬಂದ್ರ ಜನ ಅರ್ಥ ಮಾಡ್ಕೋಬೇಕು ಯಾರು ಆ ಬಡವ್ರ ನೆರವಿಗೆ ಬರ್ತಕ್ಕಂಥವ್ರು ಯಾರು ಇವತ್ತು ಬಡವರ ಹೆಸರನ್ನ ಲೂಟಿ ಮಾಡ್ತಾ ಇದ್ದಾರೆ ಜನ ಅರ್ಥ ಮಾಡ್ಕೊಳಿದ್ರೆ ಇದು ನಡೀತಾ ಇರ್ತದೆ